ಸ್ನೇಹಿತರೆ ನಮಸ್ಕಾರ. ಇನ್ನೊಂದು ಶಾರ್ಟ್ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ನಾವೀಗ ಹೋಗ್ತಾ ಇರೋದು ಸಾಗರದಿಂದ ಸಿಗಂದೂರು ಬೋಟಲ್ಲಿ ಹೋಗ್ತಾ ಇದ್ದೇವೆ ವಿತ್ ಕಾರಲ್ಲಿ. ಇಲ್ಲಿ ನೋಡಿ, ನಾವೀಗ ಬೋಟಲ್ಲಿ ಹೋಗ್ತಾ ಇದ್ದೇವೆ. ಎಲ್ಲರೂ ಇಲ್ಲಿ ಶಾರ್ಟ್ ಹೋಗ್ಬೇಕಂದ್ರೆ ಬೋಟಲ್ಲೇ ಹೋಗಬೇಕು. ನಾವೀಗ ಬೈ ರೋಡ್ ಹೋಗೋದಾದರೆ ಬೈ ರೋಡು 72 ಕಿಲೋಮೀಟ್ರಲ್ಲಿ ದೂರ ಆಗುತ್ತೆ. ಹಾಗಾಗಿ ಬೋಟಲ್ಲಿ ಹೋದರೆ ಬಹಳ ಬೇಗ ನಾವು ಸಿಗಂದೂರು ತಲುಪ್ತೇವೆ. ಇದು ಎಲ್ಲರಿಗೂ ಗೊತ್ತಿದೆ. ನಾವು ಲಾಸ್ಟ್ ಟೈಮ್ ಹೋದಾಗ ಇಲ್ಲೊಂದು ವ್ಲಾಗ್ ಮಾಡಿದ್ವಿ. ಇಲ್ಲಿ ನಮ್ಮ ವ್ಲಾಗ್ ಮಾಡೋ ಉದ್ದೇಶ ಇಷ್ಟೇ, ಪ್ರಕೃತಿ ಸೌಂದರ್ಯ ಹೇಗಿದೆ ನೋಡಿ. ಆ ಬೋಟಲ್ಲಿ ಪ್ರಯಾಣ ಮಾಡೋದು ನೋಡಿ ಹೇಗಿದೆ. ಅದೇ ಒಂದು ದೊಡ್ಡ ಖುಷಿ ವಿಚಾರ. ಒಟ್ಟು 19 ಪಿಲ್ಲರಿಂದ ಇದು ರೋಡು ಆಗ್ತಾಯಿದೆ. ಇದು 3-4 ವರ್ಷದಿಂದ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ. ಇನ್ನೊಂದು 2-3 ವರ್ಷ ಹೋಗ್ಬೋದು. ಓಕೆ ಸ್ನೇಹಿತರೆ, ಎಲ್ರಿಗೂ ವಿನಂತಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, bye bye.